ಗೌತಮ್ ಗಂಭೀರ್ ಘೋಷಿಸಿದರು ಭಾರತದ ಹೊಸ ಆರಂಭಿಕ ಜೋಡಿ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತಿನಿಂದ ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವಿನ ಮೂರು ಟಿ ಟ್ವೆಂಟಿ ಮ್ಯಾಚಸ್ಗಳು ಆರಂಭವಾಗ್ತಿದೆ ಅಂತ ಹೇಳ್ಬೋದು. ಮೊದಲನೇ ಟಿ ಟ್ವೆಂಟಿ ಮ್ಯಾಚ್ ಇವತ್ತಿರೋದ್ರಿಂದ ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆ ಅಂತ ಹೇಳ್ಬೋದು. ಅದರಲ್ಲೂ ಗೌತಮ್ ಗಂಭೀರರ ಬ್ರಿಲಿಯಂಟ್ ಮೂವ್ಗಳು ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಆಗಿದೆ ಅಂತ ಹೇಳ್ಬೋದು. ಟೆಸ್ಟ್ ಸೀರೀಸನ್ನು ವಶಪಡಿಸ್ಕೊಂಡಾಯಿತು, ಬ್ಯಾಸ್ ಬಾಲ್ಗಿಂತ ಬೆಸ್ಟಾಗಿ ಆಡಿ ಟೆಸ್ಟ್ ಸೀರೀಸ್ನ ಗೆದ್ರು. ಅದೇ ರೀತಿ ಟಿ ಟ್ವೆಂಟಿನೂ ಕೂಡ ಇನ್ನೂ ಡಿಫ್ರೆಂಟ್ ಮಾಡಬೇಕೋಸ್ಕರ ಹಲವಾರು ಜನಕ್ಕೆ ರೆಸ್ಟ್ ಕೊಟ್ಟು ಇಲ್ಲಿ ಒಂದು ನ್ಯೂ ಓಪನರ್ಸ್ನ ಟ್ರೈ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಏನಪ್ಪ ಹೊಸ ಓಪನರ್ಸ್, ಯಾರಪ್ಪ ಓಪನ್ ಹೊಸ ಓಪನರ್ಸು ಅನ್ನೋದು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಕಳೆದ ಸೀರೀಸಲ್ಲಿ ನಾವು ನೋಡೋದಾದರೆ ಶುಭ್ಮನ್ ಗಿಲ್ಲು ಮತ್ತು ಯಶಸ್ವಿ ಜೈಸ್ವಾಲ್ ಓಪನ್ ಮಾಡಿದರು. ಆದರೆ ಈ ಸೀರೀಸ್ ಆ ಇಬ್ಬರು ಪ್ಲೇಯರ್ಸ್ಗಳು ಕೂಡ ಇಲ್ಲ ಅಂತ ಹೇಳ್ಬೋದು. ಅವರಿಬ್ಬರಿಗೂ ರೆಸ್ಟ್ ಕೊಟ್ಟಿದ್ದಾರೆ. ಯಾಕಪ್ಪ ಅಂದರೆ ಅವರಿಗೆ ಟೆಸ್ಟ್ ಫಾರ್ಮೇಟ್ನ ಆಡ್ತಾರೆ, ಓ ಡಿ I ಫಾರ್ಮೇಟ್ನು ಆಡ್ತಾರೆ. ಈ ಕಾರಣಕ್ಕೋಸ್ಕರ ವರ್ಕ್ಲೋಡ್ ಮ್ಯಾನೇಜ್ಮೆಂಟ್ ಬೇಡ ಅನ್ನೋ ಕಾರಣಕ್ಕೋಸ್ಕರ ಸದ್ಯಕ್ಕೆ ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ ಯಾವ ಪಂದ್ಯ ಅಂದರೆ I C C event ಇಲ್ದಿರೋ ಕಾರಣ ಆ ಕಾರಣಕ್ಕೋಸ್ಕರ ಇಬ್ಬರಿಗೂ ರೆಸ್ಟ್ ಕೊಟ್ಟು ಈ ಒಂದು ಶ್ರೀ ಬಾಂಗ್ಲಾದೇಶ್ ಸೀರೀಸಿಗೆ ನಾರ್ಮಲ್ ಟೀಮ್ನ ಆಯ್ಕೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ಒಂದು ಬೆಸ್ಟ್ ಓಪನಿಂಗ್ ಪೇರನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾರ್ಯಾರಪ್ಪ ಓಪನಿಂಗ್ ಪೇರ್ ಅಂತ ನೋಡೋದ್ರೆ ಅದು ಮೊದಲನೇದಾಗಿ ಅಭಿಷೇಕ್ ಶರ್ಮಾ ಅಂತ ಹೇಳ್ಬೋದು. ತನ್ನ ಡೆಬ್ಯೂ ಎರಡನೇ ಮ್ಯಾಚಲ್ಲೇ ಸೆಂಚುರಿ ಸಿಡಿಸಿದ್ರು ಅಂತ ಹೇಳ್ಬೋದು. ಸಖತ್ತಾಗಿ ಆಡಿದ್ರು ಜಿಂಬಾಬ್ವೆ ವಿರುದ್ಧ. ಆದರೆ ನೆಕ್ಸ್ಟ್ ಸೀರೀಸು ಶ್ರೀಲಂಕಾ ವಿರುದ್ಧ ಅವ್ರನ್ನ ಆಯ್ಕೆನೇ ಮಾಡಿಲ್ಲ ಅಂತ ಹೇಳ್ಬೋದು. ಆದರೆ ಈಗ ಮತ್ತೊಮ್ಮೆ ಬಾಂಗ್ಲಾದೇಶ್ ವಿರುದ್ಧ ಆಯ್ಕೆ ಮಾಡಿದ್ದಾರೆ. ಅವರ ಜೊತೆಗೆ ಇನ್ನೊಂದು ಓಪನಿಂಗ್ ಪೇರು ಸಂಜು ಸ್ಯಾಮ್ಸನ್. ಸಂಜು ಸ್ಯಾಮ್ಸನ್ ಹಲವಾರು ಬಾರಿ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ಓಪನ್ ಮಾಡಿದ್ದಾರೆ. ಅವರು ಅಷ್ಟು ಚೆನ್ನಾಗೂ ಕೂಡ ಆಡಿದ್ದಾರೆ ಅಂತ ಹೇಳ್ಬೋದು. ಇದರಿಂದ ಗೌತಮ್ ಗಂಭೀರ್ ಅವರು ಇವರಿಬ್ಬರನ್ನೂ ಕೂಡ ಓಪನರ್ಸ್ ಆಗಿ ಆಯ್ಕೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.